ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಅವನ ಸಹಾಯದ ಗುಣದ ಬಗ್ಗೆ ಅರಿವಿದ್ದ ನೀತು ಅನುಮಾನದಲ್ಲಿ, ಸಂಪತ್, ನಿಜ ಹೇಳು, ಈ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸಾವಿರಾರು ಅನಾಥ ಮಕ್ಕಳು ವೃದ್ಧಾಶ್ರಮಗಳನ್ನೆಲ್ಲ ನೋಡ್ಕೋತಾರಲ್ಲ, ಆ ಥರ ನೀನು ನೋಡ್ಕೋತೀಯಾ ಎಂದು ಕೇಳಿದಳು. ಅವಳ ಮಾತಿಗೆ ಮುಗುಳು ನಕ್ಕವನು, ಸಾವಿರಾರು ಜನರನ್ನು ನೋಡ್ಕೊಳ್ಳೋಷ್ಟು ನಾನಿನ್ನೂ ಶಕ್ತನಾಗಿಲ್ಲ. ಆದರೆ ನನ್ನದೇ ಒಂದು ಪುಟ್ಟ ಟ್ರಸ್ಟ್ ಇದೆ. ಅದರಲ್ಲಿ ಸುಮಾರು ಐನೂರು ಆರುನೂರು ಜನ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಊಟ, ವಸತಿ, ಬಟ್ಟೆ ಹಾಗೂ ಅವರುಗಳ ಎಜುಕೇಷನ್ನ ನೋಡ್ಕೋತೀನಿ ಎಂದಾಗ ಮತ್ತಷ್ಟು ಆಶ್ಚರ್ಯಚಕಿತಳಾಗಿದ್ದಳು. ಹೌದಾ, ಹಾಗಿದ್ರೆ ಬಾ, ಈಗಲೇ ಅಲ್ಲಿಗೆ ಹೋಗಿ ಬರೋಣ ಎಂದಳು. ಈಗಲಾ? ಈಗ ಬೇಡ, ತುಂಬ ವರ್ಷ ಆದಮೇಲೆ ಅವರನ್ನು ನೋಡೋಕೆ ಹೋಗ್ತಾ ಇರೋದು. ನಾನು ಬಂದೆ ಅಂದರೆ ನನ್ನ ಕೈಗಳನ್ನೇ ನೋಡ್ತಾರೆ, ಅವರಿಗಾಗಿ ಏನು ತಂದಿದ್ದೀನಿ ಅಂತ. ಅದಕ್ಕೆ ಎಲ್ಲ ಮಕ್ಕಳಿಗೂ ಏನಾದರೂ ಗಿಫ್ಟ್ ತಗೊಂಡು ಸ್ವಲ್ಪ ದಿನ ಬಿಟ್ಟು ಹೋಗೋಣ ಎಂದಾಗ ಸುಮ್ಮನಾದಳು. ಅದ್ಸರಿ, ನಿನಗೆ ಇಷ್ಟೊಂದು ಒಳ್ಳೆಯ ಗುಣ ಯಾರಿಂದ ಬಂದಿದ್ದು? ನನ್ನ ಅಪ್ಪನಿಂದ. ಇವತ್ತು ಅವರು ನಮ್ಮ ಜೊತೆ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಎಂದು ತನ್ನ ಅಪ್ಪನನ್ನು ನೆನೆದು ಸ್ವಲ್ಪ ಭಾವುಕನಾಗಿ ಹೇಳಿದಾಗ ಸಮಾಧಾನ ಮಾಡುವ ಹಾಗೆ ಅವನ ಭುಜದ ಮೇಲೆ ಕೈ ಇಟ್ಟಳು. ದೇವರು ಹಾಗೆ ಒಳ್ಳೆಯವರನ್ನು ಕಂಡರೆ ಅವನಿಗೂ ತುಂಬ ಇಷ್ಟ, ಅದಕ್ಕೆ ಅವರನ್ನು ಬೇಗ ತನ್ನ ಹತ್ತಿರ ಕರೆಸ್ಕೋತಾನೆ ಎಂದು ಸಮಾಧಾನ ಮಾಡಿದಳು. ಅಲ್ಲಿ ಕುಳಿತಿದ್ದ ಎಲ್ಲರಿಗೂ ಭಿಕ್ಷೆ ಹಾಕಿದ ನಂತರ ಕೊನೆಯಲ್ಲಿ ಒಬ್ಬನ ಮುಂದೆ ಬಂದು ನಿಂತನು, ಅವನಿಗೂ ಕೂಡ ದುಡ್ಡು ಕೊಡಲು. ಅಷ್ಟರಲ್ಲಿ ಭಿಕ್ಷೆ ಬೇಡಲು ಕೂತಿದ್ದ ವ್ಯಕ್ತಿಯ ಕಡೆಗೆ ನೀತುವಿನ ಗಮನ ಹರಿಯಿತು. ಆ ವ್ಯಕ್ತಿಗೆ ಎರಡು ಕಾಲು ಕೂಡ ಇರಲಿಲ್ಲ. ದೇಹದಲ್ಲಿ ಶಕ್ತಿನೇ ಇಲ್ಲದವನ ಹಾಗೆ ತೀರ ಸಣ್ಣಗೆ ಇದ್ದರೂ ಅವನನ್ನು ನೋಡುತ್ತಿದ್ದ ನೀತುವಿಗೆ ಅವನನ್ನು ತಾನೆಲ್ಲೋ ನೋಡಿದ್ದೀನಿ ಅನ್ನಿಸುತ್ತಿತ್ತು. ಅವನ ಮುಖದ ತುಂಬ ಗಡ್ಡ ಮೀಸೆ ಬೆಳೆದಿದ್ದರಿಂದ ಅವಳಿಗೆ ಅವನನ್ನು ಗುರುತು ಹಿಡಿಯಲು ಆಗುತ್ತಿರಲಿಲ್ಲ. ಕೆಲವು ನಿಮಿಷ ಕಣ್ಣು ಮುಚ್ಚಿ ಹಾಗೆ ಯೋಚನೆ ಮಾಡುತ್ತಿದ್ದವಳಿಗೆ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ಯಾರು ಎಂದು ನೆನಪಾಗಿ ಅವಳ ಮುಖ ಕೋಪದಲ್ಲಿ ಕೆಂಪಾಗಿತ್ತು. ದುಡ್ಡು ಕೊಡಲು ಹೋಗುತ್ತಿದ್ದ ಸಂಪತ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು.
ಏನಾಯ್ತು ಎನ್ನುವ ಹಾಗೆ ಅವಳ ಕಡೆ ನೋಡಿದನು ಸಂಪತ್. ಭಿಕ್ಷೆ ಕೊಟ್ಟಿದ್ದು ಸಾಕು, ಬಾ ಹೋಗೋಣ ಎಂದಳು. ಹಾಂ ಹೋಗೋಣ, ಲಾಸ್ಟ್ ಇವರೊಬ್ಬರೇ ಇರೋದು, ಇವರಿಗೂ ಕೊಟ್ಬಿಡ್ತೀನಿರು ಎಂದನು. ಕೆಲವರಿಗೆ ಭಿಕ್ಷೆ ತೆಗೆದುಕೊಳ್ಳೋ ಯೋಗ್ಯತೆ ಕೂಡ ಇರೋದಿಲ್ಲ. ಇಂಥವರಿಗೆ ಭಿಕ್ಷೆ ಹಾಕಿದರೆ ಪುಣ್ಯ ಬರಲ್ಲ, ಪಾಪ ಬರುತ್ತೆ, ಸುಮ್ಮನೆ ಬಾ ಎಂದು ಅವನ ಕೈ ಹಿಡಿದುಕೊಂಡು ಎಳೆದುಕೊಂಡು ಹೋದಳು. ಹೇ ನೀತು, ಏನೇ ಆಯಿತು ನಿನಗೆ? ಇಷ್ಟೊತ್ತು ಚೆನ್ನಾಗೇ ಇದೆಯಲ್ಲ? ಪಾಪ ಕಣೆ, ಅವರಿಗೆರಡೂ ಕಾಲಿಲ್ಲ. ಬೇರೆಯವರಾದರೆ ಓಡಾಡಿಕೊಂಡು ಅವರು ಭಿಕ್ಷೆ ಬೇಡುತ್ತಾರೆ, ಆದರೆ ಅವರಿಗೆ ಆದರೆ ಅವರಿಗೆ ನಡೆಯೋಕ್ಕೂ ಆಗಲ್ಲ. ಅಂಥದ್ರಲ್ಲಿ ನೀನು ಹಾಗೆ ಎಳೆದುಕೊಂಡು ಬಂದ್ಯಲ್ಲ. ನೋಡು, ನಾವವರಿಗೆ ಕಣ್ಣಿಲ್ಲ, ಕೈಯಿಲ್ಲ, ಕಾಲಿಲ್ಲ ಅಂತ ಯಾರ ಮೇಲೂ ಅನುಕಂಪ ತೋರಿಸೋಕೆ ಹೋಗಬಾರದು. ಈಗ ಇವರು ಹೀಗೆ ಇದ್ದಾರೆ ಅಂದರೆ ಅದಕ್ಕೆ ಅವರು ಹಿಂದೆ ಮಾಡಿರುವ ಪಾಪ ಕೆಲಸಗಳೇ ಕಾರಣ ಆಗಿರುತ್ತೆ. ಅವರ ಪಾಪದ ಕರ್ಮನ ಈಗ ಈ ರೂಪದಲ್ಲಿ ಅನುಭವಿಸುತ್ತಿರುತ್ತಾರೆ ಅಷ್ಟೆ ಎಂದು ಒಗಟು ಒಗಟಾಗಿ ಹೇಳಿದವಳ ಮಾತು ಸಂಪತ್ಗೆ ಅರ್ಥ ಆಗಲಿಲ್ಲ. ನೀತು, ಏನು ಹೇಳೋಕೆ ಟ್ರೈ ಮಾಡ್ತಾ ಇದ್ದೀಯಾ ನೀನು? ಅಷ್ಟಕ್ಕೂ ನೀನು ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀಯಾ? ಕೋಪ ಮಾಡ್ಕೊಳ್ಳೋ ಅಂಥದ್ದು ಏನಾಯ್ತೀಗ? ಯಾವ ಮುಖಾನ ಈ ಜನ್ಮದಲ್ಲಿ ನೋಡಬಾರ್ದು ಅಂದ್ಕೊಂಡಿದ್ನೋ ಅವನ ಮುಖಾನೇ ನೋಡೋ ಹಾಗೆ ಆದರೆ ಕೋಪ ಬರಲ್ವಾ? ನೀತು, ನೇರವಾಗಿ ವಿಷಯಕ್ಕೆ ಬಾ. ಹೀಗೆ ಸುತ್ತಿ ಬಳಸಿ ಮಾತಾಡಿದರೆ ನನಗೇನು ಅರ್ಥ ಆಗಲ್ಲ. ಈಗ ಅಲ್ಲಿ ಇದ್ದವನು ಬೇರೆ ಯಾರೂ ಅಲ್ಲ, ನಿನ್ನ ಎದುರಿಗೆ ನಿಂತಿರುವವಳ ಜನ್ಮಕ್ಕೆ ಕಾರಣವಾದವನು. ನನ್ನನ್ನು ತಾಯಿ ಗರ್ಭದಲ್ಲೇ ಸಾಯಿಸಲು ಹೊರಟವನು. ನನ್ನ ಹೆತ್ತ ತಾಯಿಯ ನಡತೆ ಬಗ್ಗೆ ಅನುಮಾನಪಟ್ಟು ಅವಳಿಗೆ ಕೊಡಬಾರದ ಕಷ್ಟ ಕೊಟ್ಟವನು. ನನ್ನ ತಾಯಿಯನ್ನು ಸಾವಿನ ಮನೆಗೆ ಕಳುಹಿಸಿದ ಪಾಪಿ. ಅಪ್ಪ ಎನ್ನುವ ಪದಕ್ಕೆ ಅವಮಾನ ಆಗುವ ಹಾಗೆ ಮಾಡಿದವನು ಎಂದು ರೋಷದಲ್ಲಿ ಹೇಳಿದರೆ ಸಂಪತ್ಗೆ ಶಾಕ್ ಆಗಿತ್ತು. ವಾಟ್, ನಿನಗೆ ಜನ್ಮ ಕೊಟ್ಟವರವರು? ಆದರೆ ಅವರು ನಿಮ್ಮಪ್ಪ ಅಂತ ನಿನಗೆ ಹೇಗೆ ಗೊತ್ತು ಎಂದು ಅನುಮಾನದಲ್ಲಿಯೇ ಕೇಳಿದಾಗ ಅಂದು ಅರ್ಚಕರು ತನ್ನ ಅಪ್ಪ ಅಮ್ಮನ ಫೋಟೋ ತೋರಿಸಿದರ ಬಗ್ಗೆ ಹೇಳಿದಳು. ತನ್ನ ತಾಯಿಯ ಸಾವಿಗೆ ಅವನೇ ಕಾರಣ ಅನ್ನೋದು ಗೊತ್ತಾದರೆ ಊರಿನ ಜನರೆಲ್ಲ ತನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ತಲೆಮರೆಸಿಕೊಳ್ಳಲು ಇಲ್ಲಿಗೆ ಬಂದಿದ್ದಾನೆ ಅನಿಸುತ್ತೆ. ಆದರೆ ಕರ್ಮ ಅನ್ನೋದು ಯಾರನ್ನ ಬಿಡಲ್ಲ, ಎಲ್ಲಿ ಹೋದರೂ ಬಿಡಲ್ಲ ಅನ್ನೋದಕ್ಕೆ ಇವನೇ ಜೀವಂತ ಸಾಕ್ಷಿ. ಇಂಥವನಿಗೆ ಅಯ್ಯೋ ಪಾಪ ಅನ್ನಬಾರದು. ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡಬೇಕು. ನನ್ನ ಅಮ್ಮ ಹೇಗೆ ನರಳಿ ನರಳಿ ಸತ್ತಳೋ ಅದಕ್ಕಿಂತ ಜಾಸ್ತಿ ಇವನು ನರಳಿ ಸಾಯಬೇಕು ಎಂದು ತನ್ನ ದವಡೆ ಹಲ್ಲನ್ನು ಕಚ್ಚಿ ಕೋಪದಲ್ಲಿ ಹೇಳಿದವಳು ಅವನನ್ನು ಅಲ್ಲಿಂದ ಕರೆದುಕೊಂಡು ಹೋಗಿದ್ದಳು. ಊಟಕ್ಕೆ ಹೋಗುವ ಮನಸ್ಸು ಇಲ್ಲದೆ ಸಂಪತ್ ಜೊತೆ ನೇರವಾಗಿ ಮನೆಗೆ ಬಂದಿದ್ದಳು.
ಅಂದು ಅಡುಗೆ, ತಿಂಡಿ, ಪಾತ್ರೆ ಎಂದು ಮನೆಯ ಎಲ್ಲ ಕೆಲಸವನ್ನು ವೀಣಾ ಅವರ ಜೊತೆಗೆ ಮುಗಿಸಿದ ನೀತು ಬೇಸರದಲ್ಲಿ ವೀಣಾ ಅವರ ರೂಮಿಗೆ ಬಂದಿದ್ದಳು. ಹಳ್ಳಿಯಲ್ಲಿ ಹೊಲ, ಗದ್ದೆ, ಮನೆ, ಅಕ್ಕಪಕ್ಕದವರ ಮನೆ, ಫ್ರೆಂಡ್ಸ್ಗಳ ಮನೆ ಎಂದು ಸುತ್ತಿಕೊಂಡು ಇದ್ದವಳಿಗೆ ಇಲ್ಲಿ ಮನೆಯೊಳಗೇ ಇರಲು ಬೋರಾಗುತ್ತಿತ್ತು. ಸಂಪತ್ ಆಫೀಸ್ಗೆ ಹೋದರೆ ಮತ್ತೆ ಬರುತ್ತಿದ್ದಿದ್ದೇ ಸಂಜೆಗೆ. ಅವನು ಬರೋವರೆಗೂ ಮನೆಯಲ್ಲಿ ಟೈಮ್ ಪಾಸ್ ಮಾಡಲು ಕಷ್ಟವಾಗುತ್ತಿತ್ತು. ಹಾಗಾಗಿ ಇಂದು ಕೂಡ ಬೇಸರವಾಗಿ ವೀಣಾ ಅವರ ಜೊತೆಗೆ ಮಾತನಾಡಲು ಅವಳ ರೂಮಿಗೆ ಬಂದಿದ್ದಳು. ಅಮ್ಮ ಎಂದು ರಾಗ ಎಳೆಯುತ್ತಾ ಅವರ ಪಕ್ಕ ಬಂದು ಕುಳಿತು ಅವರ ಮಡಿಲಲ್ಲಿ ತಲೆ ಇಟ್ಟು ಮಲಗಿದಳು. ಯಾಕೆ ಬೇಜಾರಿನಲ್ಲಿ ಇರೋ ಹಾಗಿದೆಯಲ್ಲ, ಏನಾಯಿತು ನನ್ನ ಸೊಸೆರಾಣಿಗೆ ಎಂದು ಅವರೂ ಕೂಡ ಅವಳನ್ನು ರೇಗಿಸುವ ಹಾಗೆ ಕೇಳಿದರು. ಇಲ್ಲಿ ಬೋರ್ ಆಗುತ್ತೆ ಅಮ್ಮ, ಮನೆ ಬಿಟ್ಟು ಹೊರಗೆ ಹೋಗೋ ಹಾಗೂ ಇಲ್ಲ, ಮಾತಾಡೋಕೆ ಅಲ್ಲಿಯ ಹಾಗೆ ಇಲ್ಲಿ ಯಾರೂ ಇಲ್ಲ ಎಂದು ದೂರಿನ ದನಿಯಲ್ಲಿ ಹೇಳಿದಳು. ಅಯ್ಯೋ ರಾಮ, ನಿನ್ನ ನಾವು ಮನೆಯಲ್ಲೇ ಕೂಡಿ ಹಾಕಿದ್ದೀವಿ ಅನ್ನೋ ಹಾಗೆ ಮಾತಾಡ್ತಾ ಇದ್ದೀಯಲ್ಲ, ಹೊರಗೆ ಹೋಗಿ ಬರಬೇಕು ಅನ್ನಿಸಿದರೆ ಹೋಗಿ ಬಾ, ಅದಕ್ಕೇನಂತೆ? ಮಾತಾಡಬೇಕು ಅನ್ನಿಸಿದರೆ ಅಕ್ಕಪಕ್ಕದ ಮನೆಗಳು ಇಲ್ಲೂ ಇದೆಯಲ್ಲ, ಹೋಗಿ ಮಾತಾಡಿಕೊಂಡು ಬಾ ಎಂದರು. ನಾನು ಒಬ್ಬಳೇ ಹೊರಗೆ ಹೋದರೆ ನಿಮ್ಮ ಮಗ ಬೈತಾನೆ, ಅದೂ ಅಲ್ಲದೆ ಹೊರಗಡೆ ಹೋಗೋಕ್ಕೂ ಬೇಸರ. ಅದೇ ಬಸ್ಸು, ಕಾರು, ಬೈಕ್ಗಳು ಓಡಾಡೋದನ್ನು ನೋಡಬೇಕು. ಅದನ್ನು ಬಿಟ್ಟರೆ ಸಾಲು ಸಾಲು ಅಂಗಡಿಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಅಷ್ಟೇ ತಾನೇ ಇಲ್ಲಿರೋದು. ಇನ್ನು ಅಕ್ಕಪಕ್ಕದ ಮನೆಗಳಿಗೆ ಹೋಗೋದಾಗಿರಲಿ, ನಾನು ಮದುವೆಯಾಗಿ ಬಂದು ಹೆಚ್ಚು ಕಮ್ಮಿ ಒಂದು ತಿಂಗಳು ಆಗೋಕೆ ಬಂತು. ಇದುವರೆಗೂ ಅವರ ಮುಖಗಳನ್ನು ಕೂಡ ನೋಡಿಲ್ಲ. ಯಾವಾಗಲೂ ಬಾಗಿಲು ಹಾಕಿಕೊಂಡು ಒಳಗೇ ಇರ್ತಾರೆ. ಹೀಗಿರುವಾಗ ಹೇಗೆ ಅವರನ್ನು ಮಾತಾಡಿಸಲಿ ಎಂದಳು. ಹ್ಞೂ, ಸಿಟಿಯಲ್ಲೆಲ್ಲ ಹಾಗೆ, ಅಕ್ಕಪಕ್ಕದ ಮನೆ ಜನಗಳ ಹೆಸರು ಕೂಡ ಗೊತ್ತಿರೋದಿಲ್ಲ ಎಂದವರು ನಂತರ, ಈಗ ನಿನ್ನ ಬೇಜಾರು ಕಳೆಯಲು ನಾನೇನು ಮಾಡಬೇಕು ಅನ್ನೋದನ್ನಾದರೂ ಹೇಳು ಎಂದರು ಅವಳ ತಲೆ ಕೂದಲಿನಲ್ಲಿ ಕೈಯಾಡಿಸುತ್ತಾ. ಅದೇ ನನಗೂ ಗೊತ್ತಾಗ್ತಿಲ್ಲ ಎಂದು ಯೋಚಿಸಿದವಳು ನಂತರ, ಅಮ್ಮ ಸಂಪತ್ ಮುಂಚೆ ನೋಡೋಕೆ ಹೇಗಿದ್ದ ಎಂದು ಒಂದೇ ಬಾರಿಗೆ ಎದ್ದು ಕುಳಿತು ಕೇಳಿದಳು ಉತ್ಸಾಹದಲ್ಲಿ ಕಣ್ಣರಳಿಸಿ. ಯಾಕೆ, ನೀನು ಅವನ ಹಳೆ ಫೋಟೋಗಳನ್ನು ನೋಡಿಲ್ವಾ? ಅವನು ನಿನಗೆ ತೋರಿಸಿಲ್ವಾ ಕೇಳಿದರು. ನಾನು ಕೇಳಿಯೂ ಇಲ್ಲ, ಅವನು ಕೂಡ ತೋರಿಸಲೂ ಇಲ್ಲ ಎಂದಾಗ, ಸರಿ ಇರು ತೋರಿಸ್ತೀನಿ ಎಂದು ಎದ್ದು ಹೋಗಿ ಅವನ ಏಳು ಎಂಟು ವರ್ಷದಷ್ಟು ಹಿಂದಿನ ಹಳೆ ಫೋಟೋಗಳನ್ನು ತಂದರು. ತಗೋ ನೋಡು ನಿನ್ನ ಗಂಡನ್ನ ಎಂದು ಕೊಟ್ಟರು.
ಚಿಗುರು ಮೀಸೆ, ಕುರುಚಲು ಗಡ್ಡ, ಜೆಲ್ ಹಾಕಿ ಸೆಟ್ ಮಾಡಿದ ಕೂದಲು, ಒಂದು ಜೇಬಿನಲ್ಲಿ ಕೈ ತೂರಿಸಿ ಸ್ಕೈ ಬ್ಲೂ ಕಲರ್ನ ಸೂಟ್ನಲ್ಲಿ ಸ್ಟೈಲಾಗಿ ನಿಂತಿರುವವನನ್ನು ಎಷ್ಟು ನೋಡಿದರೂ ಸಾಲದು ಎನ್ನುವ ಹಾಗೆ ನೋಡುತ್ತಿದ್ದಳು. ಅವನ ನಿಜವಾದ ಮುಖ ನೋಡಿ ಏನೋ ಒಂದು ರೀತಿಯ ಹೊಸ ಭಾವನೆ ಮೂಡುತ್ತಿತ್ತು ಅವಳಲ್ಲಿ. ನಿಧಾನವಾಗಿ ಆ ಫೋಟೋದ ಮೇಲೆ ಕೈಯಾಡಿಸಿ ಮುಗುಳು ನಕ್ಕಳು. ನಂತರ ತಮ್ಮ ಫೋನಿನಲ್ಲಿ ಇದ್ದ ಕೆಲವೊಂದಷ್ಟು ಫೋಟೋಗಳನ್ನು ಕೂಡ ತೋರಿಸಿದರು ವೀಣಾ. ಹೇಗಿದ್ದಾನೆ ನನ್ನ ಮಗ ಎಂದು ಕೇಳಿದಾಗ, ತುಂಬ ಚೆನ್ನಾಗಿದ್ದಾನೆ ಎಂದು ನಕ್ಕು, ಅಮ್ಮ ಈ ಒಂದು ಫೋಟೋನ ನಾನೇ ಇಟ್ಕೊಳ್ಳ ಎಂದು ಕೇಳಿದಾಗ, ಬರೀ ಅದೊಂದು ಫೋಟೋ ಯಾಕೆ, ಎಲ್ಲ ಫೋಟೋನೂ ನೀನೇ ಇಟ್ಕೋ ಎಂದು ನಗುತ್ತಾ ಹೇಳಿ ತಮ್ಮ ಫೋನ್ನಲ್ಲಿ ಇದ್ದ ಫೋಟೋಗಳನ್ನು ಕೂಡ ಅವಳ ಫೋನ್ಗೆ ಕಳುಹಿಸಿದರು. ಸಂಜೆ ಸಂಪತ್ ರೂಮಿಗೆ ಬಂದ ಕೂಡಲೇ ಅವನ ಬಳಿಗೆ ಖುಷಿಯಿಂದ ಓಡಿ ಬಂದವಳು, ಸಂಪತ್ ನಿಂಗೇನೋ ತೋರಿಸ್ತೀನಿ ಬಾ ಎಂದು ಅವನ ಕೈ ಹಿಡಿದುಕೊಂಡು ಎಳೆದುಕೊಂಡು ಹೋದರೆ, ಬರ್ತಾ ಇದ್ದೀನಿರು, ಯಾಕಿಷ್ಟು ಅರ್ಜೆಂಟ್ ಮಾಡ್ತೀಯಾ ಎಂದನು. ಏ ಸುಮ್ಮನೆ ಬಾರೋ ಬೇಗ ಎಂದು ಹೇಳಿ ತನ್ನ ಫೋನನ್ನು ಅವನ ಕೈಗೆ ಕೊಟ್ಟು, ತಗೋ ನೋಡು ಎಂದಳು ಕಣ್ಮಿಟುಕಿಸಿ. ಏನನ್ನ? ಲಾಕ್ ಓಪನ್ ಮಾಡೋ, ನಿನಗೆ ಗೊತ್ತಾಗುತ್ತೆ ಎಂದು ಹೇಳಿದಾಗ ಓಪನ್ ಮಾಡಿದನು. ವಾಲ್ಪೇಪರ್ನ ಮೇಲೆ ಅವನ ಮುಂಚಿನ ಮುಖದ ಜೊತೆಗೆ ತನ್ನ ಫೋಟೋವನ್ನು ಮರ್ಜ್ ಮಾಡಿ ತಮ್ಮಿಬ್ಬರ ಜೋಡಿ ಫೋಟೋದ ರೀತಿ ಎಡಿಟ್ ಮಾಡಿ ಕೂರಿಸಿದ್ದಳು. ಅವಳನ್ನು ತನ್ನ ಒರಿಜಿನಲ್ ಮುಖದ ಜೊತೆ ನೋಡಿ ಏನೋ ಒಂದು ರೀತಿ ಖುಷಿಯಾಗಿತ್ತು ಅವನಿಗೆ. ಯಾರಿಗೇ ಆದರೂ ತನ್ನ ಮುಖದ ಮೇಲೆ ಪ್ರೀತಿ ಇದ್ದೇ ಇರುತ್ತೆ. ಹಾಗೆಯೇ ಸಂಪತ್ಗೂ ಕೂಡ ಈಗಿನ ಮುಖಕ್ಕಿಂತ ತನ್ನ ಹಳೆ ಮುಖವೇ ತುಂಬ ಇಷ್ಟ. ತುಂಬ ಚೆನ್ನಾಗಿದೆ, ಹೇಗೆ ಸೆಟ್ ಮಾಡಿದೆ? ಹೇಗೋ ಮಾಡಿದೆ. ಪ್ಲೀಸ್ ಇದನ್ನು ನನ್ನ ಫೋನ್ಗೂ ಕಳಿಸು ಎಂದಾಗ ಸರಿ ಎಂದು ಖುಷಿಯಿಂದಲೇ ತಲೆಯಾಡಿಸಿದಳು. ನಂತರ ಅವನ ಕತ್ತಿನ ಸುತ್ತ ಕೈಹಾಕಿ ಅವನ ಪಾದದ ಮೇಲೆ ತನ್ನ ಪಾದ ಇಟ್ಟು ನಿಂತುಕೊಂಡವಳು, ಸಂಪತ್, ದೊಡ್ಡವರು ಹೇಳ್ತಾರಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ, ಅದೇ ರೀತಿ ನಿನಗೆ ಹಾಗೆ ಆಗಿ ನಿನ್ನ ಮುಖ ಬದಲಾಗಲಿಲ್ಲ ಅಂದಿದ್ದಿದ್ರೆ ನೀನು ನನ್ನ ಮನೆಗೆ ಬರ್ತಾನೆ ಇರಲಿಲ್ಲ ಅಲ್ವಾ, ಜೊತೆಗೆ ನನಗೆ ಸಿಗ್ತಾನೂ ಇರಲಿಲ್ಲ ಎಂದು ಅವನ ಮೂಗಿಗೆ ತನ್ನ ಮೂಗು ಉಜ್ಜುತ್ತಾ ಹೇಳಿದಾಗ ಅವಳ ನಡು ಬಳಸಿ ತನಗೆ ಮತ್ತಷ್ಟು ಹತ್ತಿರಕ್ಕೆ ಒರಗಿಸಿಕೊಂಡು ಅವಳು ನಿಂತ ರೀತಿಯಲ್ಲೇ ಒಂದು ಸುತ್ತು ಸುತ್ತಿಸಿದವನು, ಹಾಗೆ ಯಾಕೆ ಅನ್ಕೋಬೇಕು, ಇಬ್ಬರೂ ಒಂದಾಗಬೇಕು ಎಂದು ನಮ್ಮ ಹಣೆಯಲ್ಲಿ ಬರೆದಿದ್ದರೆ ನನ್ನ ಫೇಸ್ ಚೇಂಜ್ ಆಗದೇ ಇದ್ದರೂ ಕೂಡ ಬೇರೆಯದ್ದೇ ರೀತಿಯಲ್ಲಿ ನಾವು ಒಂದಾಗುತ್ತಿದ್ದು ಅನ್ನಿಸುತ್ತೆ, ಯಾರಿಗೊತ್ತು ಎಂದನು.
ಹ್ಞೂ, ಅದು ನಿಜಾನೇ ಎಂದು ಹೇಳುತ್ತಿರುವಾಗಲೇ ಅವಳ ಫೋನ್ ರಿಂಗ್ ಆಗಿತ್ತು. ಆಗ ಅವನ ಕಾಲ ಮೇಲಿಂದ ಕೆಳಗೆ ಇಳಿದವಳು ತನ್ನ ಫೋನ್ ಎತ್ತಿಕೊಂಡು ನೋಡಿದಳು. ಯಾರು ಕಾಲ್ ಮಾಡ್ತಾ ಇರೋದು? ಮನೆಯಿಂದ ಅಮ್ಮ ಫೋನ್ ಮಾಡ್ತಾ ಇದ್ದಾರೆ ಎಂದಳು. ಸರಿ, ಮಾತಾಡ್ತಾ ಇರು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಎಂದನು. ಹಲೋ, ಹೇಳಮ್ಮ. ಅಯ್ಯೋ ಹೌದಾ ಎಂದು ಗಾಬರಿಯಲ್ಲಿ ಉದ್ಗರಿಸಿದ್ದಳು. ಮುಂದುವರಿಯುವುದು.